ಶಿರಾ ತಾಲೂಕಿನ ತಾವರೆಕೆರೆ ವಸತಿ ಶಾಲೆಯ ಅಡುಗೆ ಮನೆಯ ದುಸ್ಥಿತಿ ಶೋಚನೀಯ. ನೋಡಲು ಸುಂದರ ಕಟ್ಟಡ ಇದ್ರೂ ಒಳಗೆ ಅವ್ಯವಸ್ಥೆಯ ಅಗಾರವಾಗಿದೆ. ಅಡುಗೆ ಕೋಣೆಯ ಅಕ್ಕಿಯಲ್ಲಿ ಹುಳಗಳ ರಾಶಿ, ತರಕಾರಿ ಇಲ್ಲ, ನಲ್ಲಿಯಲ್ಲಿ ನೀರು ಸೋರ್ತಾ ಇದೆ. ಈ ದೃಶ್ಯಗಳು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಹರಿದ ಹಾಸಿಗೆ ಮೇಲೆ ಮೊಬೈಲ್ ಚಾರ್ಜರ್, ಮಕ್ಕಳ ಕೈಯಲ್ಲಿ ಮೊಬೈಲ್ಗಳದ್ದೇ ಕಾರುಬಾರು. ಇಲ್ಲಿನ ಮೇಲ್ವಿಚಾರಕ ಯಾವ ರೀತಿ ಮಕ್ಕಳ ಪಾಲನೆ ಮಾಡ್ತಿದ್ದಾರೆ ನೀವೇ ಒಮ್ಮೆ ನೋಡಿ. ಇಂತಹ ಅವ್ಯವಸ್ಥೆ ಕಂಡುಬಂದಿದ್ದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ. ಇದು ತಾವರೆಕೆರೆ ಗ್ರಾಮದಲ್ಲಿದೆ. ಈ ವಸತಿ ಶಾಲೆಯ ಬಗ್ಗೆ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ನಮ್ಮ praja shakthi TV ಹಾಸ್ಟೆಲ್ಗೆ ದಿಢೀರ್ ಭೇಟಿ ನೀಡಿದ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಬಿದ್ದ ದೃಶ್ಯಗಳು. ನಾವು ವಸತಿ ಶಾಲೆಗೆ ಹೋದಾಗ ಶಾಲೆಗೆ ಬೀಗ ಹಾಕಲಾಗಿತ್ತು. ಕಾವಲುಗಾರ ಕೂಡ ಇರಲಿಲ್ಲ. ಹಾಗೇನೆ ಅಡಿಗೆ ಸಿಬ್ಬಂದಿಯೂ ಕಾಣ್ಲಿಲ್ಲ. ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕ ಕೂಡ ಗಾಯಬ್ ಕಣ್ರಿ. ಇನ್ನು ಮಂಗಳವಾರ ಇಲ್ಲಿನ ತಾವರೆಕೆರೆ ಬಂಡಿ ರಂಗನಾಥ ಸ್ವಾಮಿ ರಥೋತ್ಸವ ಇದ್ದ ಕಾರಣ ಬುಧವಾರದಂದು ವಿದ್ಯಾರ್ಥಿ ನಿಲಯ ತೆರೆದೇ ಇರಲಿಲ್ಲ. ಇಲ್ಲಿನ ಯುವಕ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕರಿಗೆ ಕರೆ ಮಾಡಿದ್ರೆ, ಸರ್ ನನ್ನ ಮೈಗೆ ಚೆನ್ನಾಗಿಲ್ಲ ಎನ್ನುವ ಉತ್ತರ ಸಿಕ್ತು. ನಂತರ ಬಂದ ಮೇಲ್ವಿಚಾರಕ, ಸರ್ ನನ್ನ ಮೈಗೆ ಚೆನ್ನಾಗಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋಗಿದ್ದೆ ಎಂಬ ಸಬೂಬು ನೀಡ್ತಾ ಇದ್ದ.
ತಾವರೆಕೆರೆ ಏನಿಲ್ಲಿ
ಹಾಸ್ಟ್ಲಾಗ ಅಡುಗೆ ಮಾಡೋರು.
ಅಡುಗೆ ಮಾಡೋರು. ಎಲ್ಲೋಗಿದ್ರಿ?
ಸರ್, ಈಗ ಬಸ್ ಸ್ಟ್ಯಾಂಡ್ಗೆ ಹೋಯ್ತು ಸರ್.
ಹೌದಾ? ಹಾಸ್ಟ್ಲು ಬೀಗ ಹಾಕ್ಬೋದಾ?
ಅಲ್ಲ ಸರ್, ಈಗ 5 ನಿಮಿಷ ಇಲ್ಲ.
ಅಲ್ಲ, ನಾನು ಕೇಳಿದ್ದು ಹಾಸ್ಟ್ಲು ಬೀಗ ಹಾಕ್ಬೋದಾ?
ಬೀಗ ಹಾಕಂಗಿಲ್ಲ ಸರ್.
ಹಾಂ.
ಎಮರ್ಜೆನ್ಸಿ ಬಿಟ್ಟು ಬರಕ್ಕೆ ಹೋಯ್ತು.
ಯಾರು ಫೋನ್ ಮಾಡಿದ್ರಿ ಈಗ?
ಹಾಂ?
ಯಾರು ಫೋನ್ ಮಾಡಿದ್ರು?
ನಾನೇ ಬಂದೆ.
ಬೀಗ.
ಇನ್ನು ಜಾಡು ಹಿಡಿದು ಅಡುಗೆ ಕೋಣೆಗೆ ಹೋದೆವು. ಅಲ್ಲಿ ಬೆಳಗಿನ ತಿಂಡಿ ಮಾಡಿರುವ ಯಾವುದೇ ರೀತಿಯ ಕುರುಹುಗಳು ನಮ್ಮ ಕಣ್ಣಿಗೆ ಕಾಣಸಿಗ್ಲಿಲ್ಲ. ಆದರೆ ಅಡುಗೆ ಸಿಬ್ಬಂದಿ ಮಾತ್ರ ಟೊಮೊಟೊ ಬಾತ್ ಮಾಡಿದ್ದೆ ಎಂದು ಹೇಳ್ತಾರೆ. ಆದರೆ ವಿದ್ಯಾರ್ಥಿ ನಿಲಯದ ಮೆನು ಪ್ರಕಾರ ಇಡ್ಲಿ ಸಾಂಬಾರ್ ಇರಬೇಕಾಗಿತ್ತು. ಹಾಗೇನಾದ್ರೂ ತಿಂಡಿ ಮಾಡಿದ್ರೆ ಸ್ವಲ್ಪನಾದ್ರೂ ಉಳಿಬೇಕು ಅಲ್ವೇ, ಅಥವಾ ಮಕ್ಕಳಿಗೆ ಅರ್ಧ ಊಟದ ವ್ಯವಸ್ಥೆ ಇರಬೇಕು ಎಂಬ ಅನುಮಾನ ಎದ್ದು ಕಾಡ್ತಾ ಇದೆ. ಬಡತನ ಅಪಮಾನಗಳ ಚಕ್ರದಿಂದ ಬಿಡುಗಡೆ ಪಡೆದು ಭವಿಷ್ಯದ ಕನಸುಗಳನ್ನ ಹೊತ್ತು ಹಾಸ್ಟೆಲ್ಗಳಿಗೆ ಬರ್ತಾರೆ. ಊಟ ಮಾಡಲು ಕನಿಷ್ಠ ಗುಣಮಟ್ಟದ ಅನ್ನ, ಕುಡಿಯಲು ಶುದ್ಧ ಕುಡಿಯುವ ನೀರು, ಓದಿಗೆ ಪೂರಕವಾದ ವಾತಾವರಣ ಇರಲಿ ಎಂದು ಗ್ರಾಮದಿಂದ ಬಂದು ವೃತ್ತಿಪರ ಬಾಲಕರ ವಸತಿ ನಿಲಯಕ್ಕೆ ವಿದ್ಯಾರ್ಥಿಗಳು ಸೇರಿದ್ದಾರೆ. ಮೆನ್ಯೂ ಪ್ರಕಾರ ಉಪಹಾರ, ಊಟ, ಶುಚಿ ಕಿಟ್ ಕೊಡುವಂತೆ ಧ್ವನಿ ಎತ್ತುವ ಹಾಗಿಲ್ಲ. ಮಾನಸಿಕ ಹಿಂಸೆ ಎಂದು ಭಾವುಕನಾದ ಹೆಸರು ಹೇಳಬಯಸದ ವಿದ್ಯಾರ್ಥಿ.
ಗೋವಿ ಕಾಲೋನಿ. ಏನಕ್ಕೆ ಬಂದಿದ್ದಪ್ಪ?
ಇಲ್ಲಿ ನಮ್ಮ ಚಿಕ್ಕಪ್ಪ ನೋಡ್ಕೊಂಡು ಹೋಗ್ತಾರೆ.
ಹಾಂ, ಸಿಕ್ಕಿದ್ರಾ?
ಇಲ್ಲ, ಬಾಗ್ಲಾಕ.
ಬೀಗ ಎಷ್ಟೊತ್ತಿಂದ, ಎಷ್ಟು ಟೈಮಿಗೆ?
ಟೈಮ್ 12:30.
12 ಗಂಟೆ. ಬೀಗ ತೆಗ್ದಿಲ್ಲ, ಹಾಸ್ಟ್ಲು ಬೀಗ ಹಾಕಿ.
ಶೈಕ್ಷಣಿಕ ಬದುಕಿನ ಕನಸಿನ ಮೂಟೆಗಳನ್ನ ಹೊತ್ತು ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸ್ಟೆಲ್ಗಳಲ್ಲಿ ದಾಖಲಾಗ್ತಿದ್ದಾರೆ. ಆದರೆ ಅಲ್ಲಿನ ಮೂಲ ಸೌಕರ್ಯಗಳ ಕೊರತೆ ಹಾಗೂ ಕೆಲವು ಸಿಬ್ಬಂದಿಯ ಕಿರುಕುಳ ಅವರಲ್ಲಿನ ಕಲಿಕಾ ಗುಣಮಟ್ಟವನ್ನ ಕುಸಿಯುವಂತೆ ಮಾಡ್ತಾ ಇದೆ.
ಹೀಗೆ ಸಾಲು ಸಾಲು ಸಮಸ್ಯೆಗಳನ್ನ ಸರ್ಕಾರದ ಅರಿವಿಗೆ ಬಂದರೂ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಮುಂದಾಗ್ತಾ ಇಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಶ್ರೀಮಂತ್, praja shakthi TV, Sira.